ಇವಾಗ ಇವಾಗ ಉಸಿರುಗಳು ಅಂತ ಹೇಳಿದ್ದೀನಿ, ಎಷ್ಟು ಈ ಉಸಿರುಗಳು ಇಂಪಾರ್ಟೆಂಟ್ ನಮಗೆ ಅಂತ ನೋಡಿ. ಇಲ್ಲಿ ಯಾಕೆ ನಾವು ಸೌಂಡ್ ಮಾಡಬೇಕು ಅಂತ ಒಂದು ಕ್ವಶನ್ ಇದೆ. ಹೆಂಗೆ ಗೊತ್ತಾಗುತ್ತೆ ನೀವು ಉಸಿರು ಕೆಳಗಡೆಯಿಂದ ತಗೊಳ್ತಾ ಇದ್ದೀರಾ ಇಲ್ಲ ಮೇಲೆ ತಗೊ ಮೇಲೆ ಮೇಲೆ ಉಸಿರುಗಳು ತಗೊಳ್ತಾ ಇದ್ದೀರಾ ಅಂತ ಅರ್ಥ ಅಂದರೆ, ನೀವು ಇಲ್ಲಿಂದ ಎಳೆಯುವಾಗ ಅಲ್ಲಿ ಇಲ್ಲಿ ಬಂದು ಶಬ್ದ ಮಾಡುತ್ತೆ ಇಲ್ಲಿ. ಆಮೇಲೆ ಅಲ್ಲಿಂದ ಕಿರುನಾಲಿಗೆ ಒಳಗಡೆ ಇದಲ್ವ, ಕಿರುನಾಲಿಗೆ ಒಳಗಡೆ ಎರಡು ಹೋಲ್ಸ್ ಇರುತ್ತೆ, ಎರಡು ಹೋಲ್ಸ್ ಕಿರುನಾಲಿಗೆ ಹಿಂದೆ, ಅಲ್ಲಿಂದ ಮೇಲಕ್ಕೆ ಹೋಗಬೇಕು. ಅದು ಸ್ಟಾಪ್ ಆಗಿದೆ ಇವಾಗ. ಯಾಕೆ ಸ್ಟಾಪ್ ಆಗಿದೆ? ಅಲ್ಲಿ ಕಫ ಕೂತ್ಕೊಂಡಿದೆ. ಅದು ಮೇಲಕ್ಕೆ ಹೋಗಿ ಆಜ್ಞಾ ಚಕ್ರಕ್ಕೆ ತಲುಪಬೇಕು. ಆಜ್ಞಾ ಚಕ್ರ ಇರೋದು ಒಳಗಡೆ ಹಿಂದೆ, ಅಲ್ಲಿ ತಲುಪಬೇಕು. ಅದು ಯಾವಾಗ ತಲುಪುತ್ತಂದರೆ ನೀವು ತಗೊಳ್ಳೋ ಉಸಿರಿನಲ್ಲಿ ಆಮೇಲೆ ಬಿಡೋ ಉಸಿರಲ್ಲಿ ಎಚ್ಚರಿಕೆಯಾಗಿ ಅಲ್ಲೇ ಕಾನ್ಸಂಟ್ರೇಷನ್, ಮೈಂಡೆಲ್ಲ ಎಲ್ಲಿ ಎಲ್ಲಿಗೂ ಹೋಗೋದಿಲ್ಲ, ಅಲ್ಲೇ ಇರುತ್ತೆ ನೋಡಿ. ಬೇಕಿದ್ರೆ ಅದ್ಭುತವಾಗಿರುತ್ತೆ. ಟ್ರೈ ಮಾಡಿ ಬೇಕಿದ್ರೆ ಮನೆಯಲ್ಲಿ ಒಂದು ಐದು ನಿಮಿಷ ಇಲ್ಲಿ ಸೌಂಡ್ ಮಾಡಿಕೊಂಡು ಮೇಲಕ್ಕೆ, ಅಷ್ಟು ಜಾಸ್ತಿ ಸೈ ಸೌಂಡ್ ಮಾಡೋದು ಬೇಡ, ಅಟ್ಲೀಸ್ಟ್ ನಿಮಗೆ ಕೇಳೋದು ಅಷ್ಟು, ನಿಮ್ಮ ಕಿವಿಗಳು ಕೇಳಬೇಕಲ್ವ. ಮೇಲಕ್ಕೆ ತ ಹೋಗ್ತಾ ಇದೆ ಉಸಿರು, ಆಮೇಲೆ ಕೆಳಗಡೆ ಬರ್ತಾ ಇದೆ ಉಸಿರು. ನೋಡಿ ಈ ಥರ ನೋಡಿ, ಹೊಟ್ಟೆ ಒಳಗಡೆ ಹೋಗೋದು ನೋಡಿ ಪೂರ್ತಿ.